ವಸತಿ ಶಾಲೆಗಳ ಪ್ರವೇಶ ಅರ್ಜಿ ಹಿನ್ನೆಲೆಯಲ್ಲಿ ಗಜೇಂದ್ರಗಡ ನಾಡಕಚೇರಿಯಲ್ಲಿ ಪ್ರಮಾಣಪತ್ರಕ್ಕಾಗಿ ಪೋಷಕರ ಪಾಡು. ಬೆಳಗ್ಗೆಯಿಂದಲೇ ಜಾತಿ, ಆದಾಯ, ವಂಶವೃಕ್ಷ ಸೇರಿದಂತೆ ಮಕ್ಕಳ ಪ್ರವೇಶಕ್ಕೆ ಅಗತ್ಯವಿರುವ ದಾಖಲೆಗಾಗಿ ನೂರಾರು ಪೋಷಕರು ನಾಡಕಚೇರಿಯ ಮುಂದೆ ಸಾಲಿನಲ್ಲಿ ನಿಂತಿರುವ ಸ್ಥಿತಿ. ಕೆಲಸ, ಕೂಲಿ, ಕೃಷಿ ಬಿಟ್ಟು ತಾಯಿ ತಂದೆಗಳು ಮಕ್ಕಳ ಭವಿಷ್ಯಕ್ಕಾಗಿ ಒಂದು ಕಾಗದಕ್ಕಾಗಿ ಗಂಟೆಗಟ್ಟಲೆ ಕಾಯುತ್ತಿರುವುದು
ಇದ್ರಿ
ಸರ, ಹುಡುಗರು ಇನ್ಕಮ್ ಕಾಸ್ಟ್ ತಿದ್ದುಪಡಿ ಮಾಡ್ಬೇಕಂತ ಬಂದೀವಿ ಸರ್ ಮೊರಾರ್ಜಿ ಸ್ಕೂಲಿಗೆ ರೀ. ಏನು ಊಟ ಇಲ್ಲ, ಏನಿಲ್ಲ. ಈ ಬಂದವು ಸರ್, ಈ ತೊಗೊಂಡು ಹೊಂಟಿಲ್ಲ.
ಹಾಂ ಹ್ಞೂ ರೀ.
ಮುಂಜಾನೆ ಹಂಗೆ ಸರ್, ಏನು ನನಗೆ ನೀರಿಲ್ಲ, ಏನು ಹಂಗೆ ನಿಂತಿದ್ರು ಸರ್.
ರೊಕ್ಕ ಮಾಡ್ಬೇಕನ್ರಿ?
ಸರ್, ಒಬ್ಬರು ಒಬ್ಬರು ಇನ್ನೊಬ್ಬರು ಆಪ್ರೇಟರ್ ನೇಮಕ ಮಾಡಿದ್ರೆ ಏನು ಹಾಕ ಸರ್?
ಹಾಂ ಹಾಂ
ಇಲ್ಲಿ ಹೆಣ್ಣು ಮಂದಿ ಸರ್, ಮುದುಕರು ಅನ್ನಂಗಿಲ್ಲ, ಎಲ್ಲ ದು ದಳ ದುಳಿ ದುಕ್ತಾರೆ ಸರ್.
ಹಾಂ ಹಾಂ
ಸಣ್ಣ ಸಣ್ಣ ಮಕ್ಳು, ಸ್ಕೂಲ್ ಮಕ್ಳು ಬಂದೀವಿ ಸರ್, ವಾಪಸ್ ಕಳಿಸಿ ಸರ್. ಈಗ
ಹಾಂ ಹಾಂ ಕೊನೆ ದಿನಾಂಕ ಯಾವಾಗ ಐತ್ರಿ ಇದು ಈಗ?
ಕೊನೆ ದಿನ ಮೂರು ದಿನ ಅಂತ ಸರ್. ಮೂರು ದಿನದಾಗ ನಾವು ಯಾವಾಗ ಮಾಡಿ, ಮೂರು ದಿನದಾಗ ಏನಂತ ಮಾಡ್ಬೇಕು ಸರ್?
ಹಾಂ ಹಾಂ ಹಾಂ
ಮಾಡ್ಲಿಕ್ಕಂದ್ರೆ ಮಕ್ಳ ಭವಿಷ್ಯ ಹಾಳಾಗತ್ತೆ ಸರ್.
ಹಾಂ ಈಗ ನಿಮ್ಮ ಮಕ್ಕಳದು ಈಗ ಯಾವ ಸ್ಕೂಲಿಗೆ ಅದಾರ ಈಗ ನಿಮ್ಮ ಮಕ್ಕಳು?
ಮಕ್ಕಳ ಸ್ಕೂಲಿಗೆ, ಪ್ರೈಮರಿ ಸ್ಕೂಲ್ ಅದ, ಊರಾಗ ಅದ ಸರ್.
ಹ್ಞೂ ಹಾಂ ಹಾಂ ಹಾಂ
ಇನ್ನು ಮುಂದೆ ನಾವು ದೊಡ್ಡ ಯಾವ ಶಾಲೆಗೆ, ಈ ಮೊರಾರ್ಜಿ ಸ್ಕೂಲಿಗೆ ಹಾಕ್ಬೇಕಂತ ಬಂದೀವಿ ಸರ್.
ಹಾಂ ಹಾಂ
ಆಗವಲ್ಲ ಸರ್. ಇವ್ರು ನೋಡೋದು ಹಿಂಗೆ ಮಾಡಾಕತ್ತಾರೆ ಸರ್.
ಹಾಂ ಇನ್ನು ಇನ್ನೂ ಇನ್ನೂ ಇಬ್ಬರಿಗೆ ಹಾಕ್ಬೇಕನ್ರಿ ಇಲ್ಲಿ ಆಪ್ರೇಟ್ರನ್ನ?
ಅವ್ರೇನೋ ಇನ್ನು ಇನ್ನೊಂದು ಇಬ್ಬರ ಇಬ್ಬರು ಆದ್ರೆ ನಡೀತೈತೆ ಸರ್.
ಹಾಂ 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 ಆಯ್ತು. ಯಾವ ಊರು ರೀ?
ಸರ್, ನಮ್ಮ ನಾಟ್ಸಪ್ ತಂಡ ಸರ್.
ಹೆಸರು ರೀ?
ಚಂದ್ರಪ್ಪ ರಾಮಪ್ಪ ಚೌಂಡ್ರಿ.
ಹಾಂ ಹಾಂ.
ಕಳವಳಕಾರಿ ದೃಶ್ಯ. ನಾಡಕಚೇರಿಯಲ್ಲಿ ಒಂದೇ ಕಂಪ್ಯೂಟರ್, ಒಂದೇ ಆಪರೇಟರ್. ಇದರಿಂದ ಎಲ್ಲಾ ಅರ್ಜಿಗಳಿಗೆ ಭಾರೀ ವಿಳಂಬವಾಗುತ್ತಿದೆ. ಆಪರೇಟರ್ ರಜೆಗೆ ಹೋದರೆ ನಾಳೆ ಬನ್ನಿ ಎನ್ನುವ ಉತ್ತರ ಮಾತ್ರ. ಪೋಷಕರಿಗೆ ದಿನವಿಡೀ ವ್ಯರ್ಥ. ಎಸ್ಸಿ ವರ್ಗೀಕರಣದ ಹೊಸ ನಿಯಮದಿಂದ ಯಾವ ಗುಂಪು, ಯಾವ ಪ್ರಮಾಣಪತ್ರ ಎಂಬ ಗೊಂದಲವು ಜನರ ಓಟವನ್ನು ಇನ್ನಷ್ಟು ಹೆಚ್ಚಿಸಿದೆ. ಸಾಮಾಜಿಕ ಕಾರ್ಯಕರ್ತ ಅನಿಲ ಕರ್ಣೆ ಅವರ ಆಗ್ರಹ: ತಕ್ಷಣವೇ ಮತ್ತೊಂದು ಕಂಪ್ಯೂಟರ್ ಮತ್ತು ಮತ್ತೊಬ್ಬ ಆಪರೇಟರ್ ನೇಮಕ ಮಾಡಿ ಜನರ ಯಾತನೆ ತಪ್ಪಿಸಬೇಕು. ಮಕ್ಕಳ ಭವಿಷ್ಯದ ಪ್ರಶ್ನೆಯಿರುವಾಗ ಪ್ರಮಾಣಪತ್ರವೇ ಅಡ್ಡಿಯಾಗಬಾರದು ಎಂಬುದು ಸಾರ್ವಜನಿಕರ ಏಕಮತದ ಬೇಡಿಕೆ. ಈ ಬಗ್ಗೆ ತಹಶೀಲ್ದಾರ್ ಹಾಗೂ ನಾಡಕಚೇರಿ ಆಡಳಿತ ಏನು ಕ್ರಮ ಕೈಗೊಳ್ಳುತ್ತದೆ ಎಂಬುದನ್ನು.
ಹಾಂ, ಮಾತಾಡ್ರಿ ನೀವು.
ಈಗ ನಾವು ಬೆಳಗ್ಗೆ ಒಂದು ಗಂಟೆಯಿಂದ ಬಂದೀವ್ರಿ ಇಲ್ಲಿ. ಇಲ್ಲೇ ನೋಡಿದ್ರೆ ಆಪ್ರೇಟರ್ ಇಲ್ಲ, ಏನೂ ಇಲ್ಲ, ಒಬ್ಬರ ಐತಿ. ಅವ್ರಿಗೆ ಸರಿಯಾಗಿ ಇದು ಮಾಡಕ್ಕೆ ಬರೋಲ್ದು. ಆಪ್ರೇಟರ್ ಒಂದು ಒಂದೊಂದು ತೊಗೊಳತ್ತ ಒಂದೊಂದು ತಾಸು ಒಂದು ತೊಗೊಂಡ್ರೆ ನಾವು ಈಗ ಒಂದು ನೂರು ಜನ ಮ್ಯಾಗ ಅದೀವಿ ನಾವು ಇಲ್ಲಿ. ಇವು ಅಷ್ಟೂ ಸಣ್ಣ ಸಂಜೆ ಸಂಜೆ ಮಾಡೋದು ಹೇಳ್ರಿ ಅವ್ರನ್ನ. ಒಬ್ಬರ ಆಪ್ರೇಟರ್ ಹಾಕಬೇಕು. ಆದಷ್ಟು ನಮ್ಗೆ ಇನ್ನೊಂದು ಎರಡು ದಿನದಾಗ ನೀವು ಎಲ್ಲ ಕ್ಲಿಯರ್ ಕ್ಲಿಯರ್ ಮಾಡಿಕೊಡ್ಬೇಕು. ಇಲ್ಲ ಅಂತಂದ್ರೆ ನಮ್ಗೆ ಏನಾಗತ್ತೆ ಅಂತಂದ್ರೆ ನಾವು ಮುರಾರ್ಜಿ ಶಾಲೆಗೆ ಹಾಕೋದು ಅರ್ಜಿ ಅವು ಸತೆ ನಿಂತ್ಬಿಟ್ಟಾವ ನಮಗೆಲ್ಲವು. ನಾವು ದನ ಕಟ್ಟಿ ಬಂದೀವಿ, ಕರ ಕಟ್ಟಿ ಬಂದೀವಿ ಹೊಲದಾಗ. ನಾವು ಇಲ್ಲಿದ್ದ ಎದ್ದು ಹೋಗೋದು ಪರಿಸ್ಥಿತಿ ಆಗೋಲ್ದು. ಈಗ ಸದ್ಯ ಹೋಗ್ಬೇಕು ನಾವು ಅಲ್ಲಿ. ಅಲ್ಲಿ ನೀರು ಕಟ್ಟಿ ಬಂದೀವಿ. ಈಗ ಸಂಜೆಗೆ ಐದು ಗಂಟೆ ಕರೆಂಟ್ ಹೋಗುತ್ತೆ. ನಾವು ಇಲ್ಲಿ ಬಂದು ನಿಂತ್ಕೊಂಡ್ಬಿಟ್ವು ಅಂದ್ರೆ ನಮ್ಮ ಬಾಳೆವೂ ಆಗಲ್ಲ, ಬದುಕು ಆಗಲ್ಲ. ಬೆಳಗ್ಗಿಂದ ಎಂಟು ಗಂಟೆಯಿಂದ ನಿಂತೀವಿ, ಇನ್ನಾದರೂ ಇಲ್ಲೇ ಇದೀವಿ. ನಾವು ಏನು ಮಾಡೋದು ಸರ? ಇದಕ್ಕೆ ಭಾಳ ನೀವು ಸ್ಪಂದನೆ ಕೊಡ್ಬೇಕು. ನೀವು ನೀವು ಇದನ್ನು ಒಂದು ಅತಿ ಶೀಘ್ರವಾಗಿ ಇದನ್ನು ಇನ್ನೊಂದು ಆಪ್ರೇ ಎರಡು ಆಪ್ರೇಟರ್ ಹಾಕಿ ನಮ್ಗೆ ಅನುಕೂಲ ಮಾಡಿಕೊಡ್ಬೇಕು. ಹಿಂಗೆ ಅಂತ ನಾವು ಹೇಳ್ತೀವಿ ನೋಡಿ.
ಅಲ್ಲ, ಇಲ್ಲಿ ನಾವು ಬೆಳಗ್ಗಿಂದ ಒಂದು ಗಂಟೆಯಿಂದ ಐದು ಆರು ಗಂಟೆ ಮಟ್ಟ ನಿಂತ್ವಿ ಅಂದ್ರೆ ನಮ್ಮ ಬಳೆ ಬದುಕು ಅಲ್ಲಿದಲ್ಲೇ ನಿಂತಿರ್ತಾವೆ, ಇಲ್ಲಿದಲ್ಲೇ ನಿಂದಿರ್ತಾವೆ. ಈಗ ನೋಡ್ರಿ, ಈಗ ಆಳು ಹಚ್ಚಿ ಬಂದೆ ನಾನು ಹೊಲ್ದಾಗ, ಏನಿಲ್ಲ ಅಂತಂದ್ರು ಹದಿನೈದು ಇಪ್ಪತ್ತು ಆಳದಾವು. ಇಲ್ಲಿ ನಾನು ನಿಂತು ಬಿಟ್ನಿ ಅಂದ್ರೆ ಅವ್ರು ಬಾಳೆವೂ ಆಗಲ್ಲ, ಬದುಕು ಆಗಲ್ಲ, ಹಂಗತಿ ಆಕ್ಕವು. ನೀವು ಒಂದು ಸ್ವಲ್ಪ ಇದನ್ನು ಆದಷ್ಟು ಬೇಗ ನೀವು ಇದನ್ನು ಮಾಡ್ಕೊಂಡು ಈ ಮೂರು ದಿನದಾಗ ಎಲ್ಲ ಕ್ಲಿಯರ್ ಮಾಡಿಕೊಡ್ಬೇಕು ನಮ್ಗೆ. ಹಂಗಂತೇಳಿ ನೀವು ಒಂದು ಯಾವ್ದಾರು ಒಂದು ಎರಡು ಆಪ್ರೇಟ್ ಹಾಕ್ರಿ, ಅವ್ರಿಗೊಂದು ಇನ್ನೊಂದು ಅನುಕೂಲ ಮಾಡಿಕೊಡ್ರಿ, ಇನ್ನೊಂದು ಎರಡು ಟೇಬಲ್ ನಮ್ಗೆ ಜಲ್ದಿ ಜಲ್ದಿ ತೊಗೊಳಂಗೆ ಮಾಡಿರಿ, ಜಲ್ದಿ ಜಲ್ದಿ ಕೊಡಂಗೆ ಮಾಡಿರಿ. ಅವನ್ನೆಲ್ಲ ಭಾಳ ಸಮಸ್ಯೆ ಆಗೈತಿ. ನೀವು ಇದಕ್ಕೆ ಏನು ಮಾಡ್ತೀರಿ ಪರಿಹಾರ ನೀವು ಕೊಡಿಸ್ಬೇಕು ಮೇಡಮ್.